ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಂತೂ ಗುರುವಾರ ಅದ. ಮತ್ತು ಮೊನ್ನೆ ಸರಿನೇ ಲಾಸ್ಟ್ ವೀಕ್ ನಾ ಹೇಳಿ ನಿಮ್ಗೆ, ನಮ್ಮನೆ ಒಳಗೆ ಗುರುವಾರ ಮೊದಲು ಮಾಡ್ತಿದ್ವಿ, ಈಗ ಒಂದು ತಿಂಗಳಾಯಿತು ಮಾಡ್ಲಿಕತ್ತಿಲ್ರಿ. ಯಾಕಂದ್ರೆ ಏಕಾದಶಿ ಮಾಡ್ಲಿಕತ್ವಿ ಅಂದ್ರೆ ಎಲ್ಲ ಉಪವಾಸಗಳು ಅದರೊಳಗೆ ಬರ್ತಾವೆ. ಹಾಗಾಗಿ ಗುರುವಾರ ಏನದ ನಾವು ಉಪವಾಸವನ್ನು ಮಾಡ್ಲಿಕತ್ತಿಲ್ಲ, ಅಡುಗೆನೇ ಮಾಡ್ಲಿಕತ್ತೀನಿ. ಈಗ ಟೈಮು 5 ಗಂಟೆ 5 ನಿಮಿಷ ಆಗ್ಯದ ನೋಡ್ರಿ. rangoli, ಒಂದು 20 ನಿಮಿಷ ವಾಕಿಂಗ್, ನೆಕ್ಸ್ಟ್ ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳು. rangoli ನಿನ್ನೆ ಹಾಕಿದ್ದು ಎಲೆಗಳು, ಎಳೆಗಳು, ಎಲೆಗಳನ್ನು ಹಾಕಲಿಕ್ಕೆ ಎಳೆಗಳನ್ನು ಜಾಸ್ತಿ ಯೂಸ್ ಮಾಡಿದ್ದೆ. ಅದು ಬಹಳ ಮಂದಿ ಲೈಕ್ ಮಾಡಿದ್ರಿ. ಅದಕ್ಕೆ ಅದೇ ಟೈಪು ಎಳೆಗಳೊಳಗೆ ಇವತ್ತು ಸ್ವಲ್ಪ ತ್ರಿಕೋನಾಕಾರದ rangoli ಹಾಕೋಣ ಅಂತ ತಿಳ್ಕೊಂಡು ಅದೇ rangoli ಅಂಥದೇ ಡಿಫ್ರೆಂಟ್ ಆದ rangoli ಹಾಕ್ಲಿಕತ್ತೀನಿ ನೋಡ್ರಿ. ಮತ್ತು ಈಗೇನದ ಮುಂಜಾನೆಯ ಮಾತು ಅಂತ ಎಲ್ಲರೂ ಅಂತೀರಿ. ಮುಂಜಾನೆಯ ಮಾತು, ಅದರ ಜೊತೆಗೆ ಇವತ್ತು ಒಂದು ಉಪಯುಕ್ತವಾದ ಮಾಹಿತಿ ನೋಡ್ರಿ. ಹಸಿ ಈರುಳ್ಳಿಯನ್ನು ಬಳಸಿದರೆ ಶುಗರ್ ಎಷ್ಟೇ ಇದ್ರೂ ಕಂಟ್ರೋಲ್ ಬರ್ತದಂತ. ಅದಕ್ಕೆ ದಿನ 50 ಗ್ರಾಮ್ ಹಸಿ ಈರುಳ್ಳಿಯನ್ನು ತಪ್ಪದೇ ತಿಂದ್ರೆ, ಬೆಳಗ್ಗೆ ತಿನ್ಬೋದು ಅಥವಾ ಊಟದ ಜೊತೆಗೆ, ಒಟ್ಟಿನಲ್ಲಿ ಹಸಿದು ತಿನ್ನಬೇಕು. 50 ಗ್ರಾಮ್ ಹಸಿ ಈರುಳ್ಳಿ 20 ಯೂನಿಟ್ ಇನ್ಸುಲಿನ್ಗೆ ಸಮಾನ. 7 ದಿನಗಳ ಕಾಲ ಮಿಸ್ ಮಾಡದೆ ತಿಂದರೆ ಸಾಕು, ಶುಗರ್ ಕಂಟ್ರೋಲ್ಗೆ ಬರ್ತದ ಅಂತ ಹೇಳ್ತಾರೆ. ಯಾರಿಗೆ ಶುಗರ್ ಅದ ಜಸ್ಟ್ ಟ್ರೈ ಮಾಡಿ ನೋಡ್ರಿ. 50 ಒಂದೇ ಸಾರಿ ತಿನ್ನಲು ಕಷ್ಟವಾದರೆ ಬೆಳಗ್ಗೆ ಸ್ವಲ್ಪ, ಮಧ್ಯಾಹ್ನ ಸ್ವಲ್ಪ, ಸಂಜೆ ಸ್ವಲ್ಪ ತಿನ್ಬೋದು. ಒಟ್ಟು ಹಸಿ ಈರುಳ್ಳಿ ಹಸಿ ಹುಳಿ ಮಾಡಿಕೊಂಡು ಅನ್ನದ ಜೊತೆನೂ ತಿನ್ಬೋದು. ಇದನ್ನು ಸಾಂಪ್ರದಾಯಿಕ ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಹೇಳಲಾಗುತ್ತದೆ. ಇತ್ತೀಚೆಗೆ ಹೆಚ್ಚುತ್ತಿರುವ ಶುಗರ್ ಕಾಯಿಲೆಗೆ ಇದು ಉಪಶಮನ ನೀಡುತ್ತದೆ. ಯಾವುದೇ ಔಷಧಿಗೂ ಕಡಿಮೆಯಾಗದ ಶುಗರ್ ಕೂಡ 50 ಗ್ರಾಂ ಈರುಳ್ಳಿಯಿಂದ ಕಡಿಮೆ ಆಗ್ಲಿಕತ್ತದ ಅಂಥೇಳಿ ಹೇಳ್ತಾರೆ ನೋಡ್ರಿ. ಯಾರಿಗೆ ಶುಗರ್ ಅದು ಅದ, ಇದು ಒಂದು ಮೆಸೇಜ್ ಬಂದಿತ್ತು ನನಗೆ. ಅದಕ್ಕೆ ನಿಮ್ಗೆ ಒಂದು ಉಪಯುಕ್ತವಾದ ಮಾಹಿತಿ ಅದ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೆ ಇದು ಹೇಳಲಿಕತ್ತೀನಿ. ಮತ್ತು ನಾ ಈರುಳ್ಳಿ ತಿನ್ನಂಗಿಲ್ಲ ಅನ್ನೋರಿಗೆ ನಾ ಏನೂ ಹೇಳಲಿಕ್ಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಪಾಪ ನೀವು ನಿಮ್ಮದೇ ಆದ ಒಂದು ಇದ್ರೊಳಗೆ ಬಂದಿರ್ತೀರಿ. ನಮ್ಗತೆ ನಾವು ತಿಂತೀವಿ, ಕೆಲವೊಂದು ದಿವಸ ಮಾತ್ರ ತಿನ್ನಂಗಿಲ್ಲ, ನಿಮಗೆ ಗುರ್ತದ. ಹಂಗೆ ಒಬ್ಬೊಬ್ಬರು ಹೋಲ್ ಲೈಫ ಈರುಳ್ಳಿ ತಿನ್ನಂಗಿಲ್ಲ, ಅಂಥವ್ರಿಗೆ ಇದು ಅಪ್ಲೈ ಆಗಂಗಿಲ್ರಿ. ನೋಡ್ರಿ, ಇವತ್ತಿನ rangoli ಹ್ಯಾಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂಜಾನೆಯ ವಾತಾವರಣ ಅಂತೂ ನೋಡ್ಲಿಕ್ಕತ್ರ ಅಷ್ಟು ಚಂದ. ಮತ್ತು ಈ ಬ್ಯಾಸ್ಗಿಗೆ ನೀವು ಅರ್ಲಿ ಮಾರ್ನಿಂಗ್ ಒಬ್ಬೊಬ್ರಿಗೆ ಏಳಲಿಕ್ಕೆ ಆಗಂಗಿಲ್ಲಲ್ಲ, ಇದ ಬೇಸಿಗೆ ಒಳಗೆ ರೂಢಿಗೆ ಹಾಕೋರಿ. ಭಾಳ ಮಂದಿಗೆ ದಿನ ಲಘು ಏಳೋದು ಹೆಂಗೆ ಟಿಪ್ಸ್ ಹೇಳ್ರಿ ಎಲ್ಲ ಕೇಳ್ತಿರ್ತೀರಿ. ಅದಕ್ಕೆ ಈಗೇ ರೂಢಿ ಮಾಡ್ಕೊರಿ. 5:30ಗೆ ಫಸ್ಟ್ ಹೇಳ್ರಿ, 5ಕ್ಕೆ, 4:30, ಹಿಂಗೆ 2-3 ತಿಂಗಳು ನೀವು ಎದ್ರಿ ಅಂತಂದ್ರೆ ನಿಮಗದು ಪ್ರಾಕ್ಟೀಸ್ ಆಗಿಬಿಡ್ತದೆ. ಜೂನ್, ಜುಲೈ ಇವೆಲ್ಲ ತಿಂಗಳುಗಳು ಮತ್ತು ಮಳೆಗಾಲದೊಳಗೆ, ಚಳಿಗಾಲ. ಇದನ್ನೇನದ ಕಡ್ಲಿ ಪುಡಿ ಮಾಡಲಿಕ್ಕೆ ನೆನೆ ಇಟ್ಟೀನಿ. ಅದನ್ನೇನದ ಮಿಕ್ಸಿಗೆ ಹಾಕಿ ಮಾಡೋದು ನನ್ನ ಮಕ್ಕಳಿಗೆ ಬಹಳ ಇಷ್ಟ ಆಗ್ತದೆ. ಅದರ ಸಲುವಾಗಿ ಈಗ ಕಡ್ಲಿ ಒಳಗೆ ಏನು ಒಂದು 2 ಅವರ್ಸ್ ನೆನೆ ಹಾಕಿ ಇಟ್ಟಿದ್ದೆ ನಾನು, ಅವೆಲ್ಲ ನೀರು ಚೆಂದಾಗಿ ಬಸ್ದು ಬಿಡೋದ್ರಿ. ಇವನ್ನೆಲ್ಲ ನೀರು ಬಸ್ದು ಮಿಕ್ಸಿಗೆ ಹಾಕ್ಕೊಳ್ಳೋದು. ಮತ್ತು ಫುಲ್ ಪೌಡ್ರ್ ಬೇಕಂತ ಹೇಳಿ ಮಾಡಿದರೂ ನಡೀತದೆ, ಭಾಳ ಟೇಸ್ಟ್ ಆಗ್ತದೆ. ಆದ್ರೆ ನನ್ನ ಮಕ್ಕಳಿಗೆ ಸ್ವಲ್ಪ ಉರುಟು ಉರುಟಾಗಿ ಬೇಕಂತ ಹೇಳಿ ನಾನು ಅಷ್ಟೊಂದು ಫುಲ್ ಪೌಡ್ರ್ ಮಾಡಿಲ್ರಿ. ಪೌಡ್ರ್ ಮಾಡಿದರೂ ಕೂಡ ಇದು ಟೇಸ್ಟೇ ಆಗ್ತದೆ. ನೀವು ಯಾವುದು ಮಾಡ್ಬೋದು, ಅಬಡು ಜಬಡು ಮಾಡ್ಬೋದು ಅಥವಾ ಪೌಡ್ರು ಮಾಡ್ಬೋದು. ಈಗೇನದ ಒಂದು 2-3 ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಮತ್ತು ಕಡ್ಲಿಬೇಳೆ ನೆನೆ ಹಾಕೇನಲ್ಲ, ಕಡ್ಲಿಬೇಳೆ ಪೌಡ್ರ್ ಮಾಡಿ ಇಟ್ಕೊಂಡು ಬಿಡ್ತೀನಿ ರೀ. ಮತ್ತು ಈ ಕಡ್ಲಿಬೇಳೆ ಜಾಗದಾಗ ತೊಗರಿ ಬೇಳೆನೂ ನೆನೆ ಹಾಕ್ಬೋದು, ಅವನು ಟೇಸ್ಟ್ ಆಗ್ತವ. ಮತ್ತು ಮೂಕಣಿ ಬ್ಯಾಳಿ ಅಂತ ಹೇಳಿ ಬರ್ತಾವ, ಅವನು ಟೇಸ್ಟ್ ಆಗ್ತವ. ಯಾವುದು ಮಾಡ್ಬೋದು ನೀವು. ಈಗ ನಾ ಏನದ ಕಡ್ಲಿಬೇಳೆ ಮಿಕ್ಸಿಗೆ ಹಾಕಿ ತಕ್ಕೊಳಿಗತ್ತೀನಿ. ಮತ್ತು ಉಪ್ಪು ಮಾತ್ರ ನೋಡಿ ಹಾಕ್ರಿ, ಯಾಕಂದ್ರೆ ಇದು ಒಂದು ರೀತಿ ಒಳಗೆ ಕೋಸಂಬರಿ ಇದ್ದಂಗೆ. ಕೋಸಂಬರಿ ಒಳಗೆ ನಾವು ಸ್ವಲ್ಪ ಉಪ್ಪು ಹಾಕಿದ್ರು ಭಾಳ ಜಲ್ದಿ ಭಾಳಷ್ಟಾಗ್ಬಿಡ್ತದೆ ರೀ. ಅದ್ರ ಸಲುವಾಗಿ ಉಪ್ಪು ಏನದ ಸ್ವಲ್ಪ ಕಡಿಮೆನೇ ಹಾಕಿ ಮಾಡೋದು ಒಳ್ಳೆಯದು. ಈಗ 2 ಬುಟ್ಟಿ ಇಟ್ಕೊಂಡಿನಿ. ಎರಡೆರಡು ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ, ಇಂಗು ಎಲ್ಲಾನು ಹಾಕಿ ಒಂದು ಕಡೆ ಬೆಂಡೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ, ಇನ್ನೊಂದು ಕಡೆ ಕಡ್ಲಿ ಬೇಳೆ ಪುಡಿ ಮಾಡ್ಲಿಕತ್ತೀನಿ ನೋಡ್ರಿ. ಸಾಸ್ವೆ, ಜೀರಿಗೆ ಎಲ್ಲ ಚಟಪಟ ಅಂದಮೇಲೆ ಕರಿಬೇವನು ಹಾಕ್ಬೋದ್ರಿ. ನಾನು ಕರಿಬೇವು ಹಾಕಿಲ್ಲ. ಈಗೇನದ ಒಂದು ಕಡೆ ಬೆಂಡೆಕಾಯಿ, ಇನ್ನೊಂದು ಕಡೆ ಕಡ್ಲಿ ಪೌಡ್ರು. ಕಡ್ಲಿ ಪುಡಿ ಏನು ಮಾಡಿಟ್ಟಿನಿಲ್ಲ, ಫುಲ್ ಪೌಡ್ರ್ ಆಗಿಲ್ಲ, ಒಂದು ಅಬಡ್ ಜಬಡ್ ಆಗ್ಯದ. ಅದಕ್ಕೆ ಅದನ್ನಿಷ್ಟು ಹಾಕಿ ಚೆಂದಾಗಿ ಕೈ ಆಡಿಸ್ಕೊಂಡ್ಬಿಡ್ತೀನಿ. ಎರಡು ಅಟ್ ಎ ಟೈಮ್ ಇಳಿತಾವ. ಇವು ಇಳಿದ ಮೇಲೆ ಇವತ್ತು ಇನ್ನೊಂದು ಸ್ಪೆಷಲ್ ಮಾಡ್ಲಿಕತ್ತೀನಿ ರೀ. ನೋಡ್ರಿ, ಮನೆ ಒಳಗೆ ಒಂದು ಸೂಡ್ನಷ್ಟು ಸಬ್ಬಸ್ಗಿ ಪಲ್ಯ ಇತ್ತು, ಹಾಗೆ ಒಂದು ಸೂಡ್ನಷ್ಟು ಮೆಂತೆ ಪಲ್ಯ ಇತ್ತು. ಈಗ ಇವು ಎರಡು ಪಲ್ಯ ಮಾಡಿದ್ಮೇಲೆ ಅದು ಸಬ್ಬಸ್ಗಿ ಮೆಂತೆ ಕೂಡಿಸಿ ಒಂದು ಏನರ ಮಾಡ್ಬೇಕಂದ್ರೆ ಕರೆಕ್ಟಾದ ಕಾಂಬಿನೇಷನ್ನು ಕರೆಕ್ಟ್ ಆಗಂಗಿಲ್ಲ. ಅದಕ್ಕೆ ಬೇಡ ಬೇಡ ನಿಂದ್ರು ಅಂತ ತಿಳ್ಕೊಂಡು ಇವತ್ತು ನಾನೇ ಒಂದು ಸ್ಪೆಷಲ್ ಕಂಡು ಹಿಡಿದು ಮಾಡ್ಲಿಕತ್ತೀನಿ. ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿದ್ದು. ನೀವು ಒಂದ್ಸರಿ ನಾ ಮಾಡ್ದಂಗೆ ಮಾಡಿ ಟ್ರೈ ಮಾಡಿ ಹ್ಯಾಂಗಾಗಿದ್ದು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈ ಕಡ್ಲಿ ಪುಡಿಗೆ ನಾವು ಆಲ್ರೆಡಿ ಹಸಿಮೆಣಸಿನ್ಕಾಯಿ ಹಾಕೇ ಬಿಟ್ಟಿವಿ ಖಾರಿನ ಸಲುವಾಗಿ. ಬೇಕಂದ್ರೆ ನೀವು ಖಾರ ಪುಡಿ ಮ್ಯಾಲೆ ಒಂಚೂರು ಹಾಕ್ಬೋದು, ಇಲ್ಲ ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕಿ ಹಾಕಿರ್ತೀವಿ, ಟೇಸ್ಟ್ ಹತ್ತದ ಅಷ್ಟು ಸಾಕ್ರಿ, ಅದ್ರೊಳಗೆ ಮತ್ತೇನು ಇಲ್ಲ. ಇದನ್ನ ಕಡ್ಲಿ ಪುಡಿ ಎಣ್ಣೆ ಹೋಗುವವರೆಗೂ ನಾವು ಕೈ ಆಡ್ಸುದ್ರಿ. ಬಹಳ ಅಂದ್ರೆ ಬಹಳ ಟೇಸ್ಟ್ ಆಗ್ತದೆ. ಮತ್ತು ಊರಿಗೆ ಚಪಾತಿ ಜೋಡಿ ಭಕ್ರಿ ಜೋಡಿ ಕಟ್ಕೊಂಡು ಹೋಗ್ಲಿಕ್ಕೆ ಎಂಥ ಮಸ್ತ್ ಆಗ್ತದಂದ್ರಿ. ಅದು ಲಘು ಕೆಡಂಗೂ ಇಲ್ಲ ನೋಡ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮಾಡಿದ್ರೆ ಸಾಕು, ಅಷ್ಟು ಟೇಸ್ಟ್ ಆಗ್ತದೆ. ಈಗೇನದ, ಬೆಂಡೆಕಾಯಿ ಎಲ್ಲ ಚೆಂದಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಯಾವ. ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಶೇಂಗಾ ಪುಡಿ ಮತ್ತು ಸ್ವಲ್ಪ ಖಾರ ಪುಡಿ ಹಾಕಿನಿ ನೋಡ್ರಿ. ಖಾರ ಪುಡಿ ಎಂಥದ್ದು ಹಾಕಿದೆ ಅಂತಂದ್ರೆ ಮಸಾಲೆ ಮಿಕ್ಸ್ ಮಾಡಿದ, ಮಸಾಲೆ ಪುಡಿ ಮಿಕ್ಸ್ ಮಾಡಿದ ಖಾರ ಪುಡಿ ಹಾಕಿ ಅಷ್ಟು ಚೆಂದಾಗಿ ಮಿಕ್ಸ್ ಮಾಡಿಕೊಂಡೆ. ಮತ್ತು ಪಲ್ಯನೂ ಆಯ್ತ್ರಿ. ಈಗ ಒಂದು ಸುಡು ಮೆಂತೆ, ಒಂದು ಸುಡು ಸಬ್ಬಸಿಗೆ ಅದ ಅಂದ್ನೆಲ್ಲ, ಅದ್ರೊಳಗೊಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕಿ ಮಿಕ್ಸಿಗೆ ಹಾಕ್ತೀನಿ ರೀ. ಅದನ್ನು ಹಾಕಿ ಮಸಾಲೆ ರೊಟ್ಟಿ ಮಾಡ್ಲಿಕತ್ತೀನಿ ನೋಡ್ರಿ. ಸ್ವಲ್ಪ ಉಪ್ಪು ಜೀರಿಗೆನೂ ಹಾಕೋದು, ಮಿಕ್ಸಿ ಮಾಡಿ ತಕೊಂಡ್ಬಿಡ್ತೀನಿ ನೋಡ್ರಿ. ಇಲ್ಲಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಈಗೇನದ, ಮೆಂತೆ ಮತ್ತು ಸಬ್ಬಸಿಗೆ ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕಿ ತಕ್ಕೊಂಡ್ವಿ. ನಾನು ಜೋಳದ ಹಿಟ್ಟದೊಳಗೆ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ ರೀ. ಈ ಜೋಳದ ಹಿಟ್ಟೊಳಗೆ ಇದೇನು ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಸಬ್ಬಸಿಗೆ ಮತ್ತು ಮೆಂತೆ ಹಸಿಮೆಣಸಿನ್ಕಾಯಿ, ಈ ಜೋಳದ ಹಿಟ್ಟೊಳಗೆ ಮಿಕ್ಸ್ ಮಾಡಿಕೊಂಡು ಹೆಸರು ಹಾಕ್ಕೊಂಡು ಬಿಡ್ತೀನಿ. ಮತ್ತು ಬಹಳ ದಿವಸದ್ದು ಜೋಳದ ಹಿಟ್ಟಿದ್ರೆ ಹೆಸರು ಬಹಳ ಹೊತ್ತು ಹಾಕೋಬೇಕು. ಇದು ಮೊನ್ನೆ ಮೊನ್ನೆನೇ ಹಾಕ್ಸ್ಕೊಂಡು ಬಂದೀವಿ. ಹೀಗಾಗಿ ಹೆಸರು ಅಂದ್ರೆ ನೀರು, ಹೆಸರು ಅಂತಂದ್ರೆ ಏನು, ನೀರೇನು ಹಾಕ್ತೀವಲ್ಲ ಬಿಸಿ ನೀರು, ಅದು ಬಹಳ ಬೇಕಾಗಂಗಿಲ್ಲ ರೀ. ಸ್ವಲ್ಪ ಹಾಕೋದು, ಹಾಕಿ ಎಲ್ಲ ಚೆಂದಾಗಿ ಕಲಸ್ಕೊಳ್ಳೋದು. ಮತ್ತು ಟೇಸ್ಟ್ ಮಾತ್ರ ಸೂಪರ್ ಬಂದಿದ್ದು. ಯಾಕಂದ್ರೆ ಮಕ್ಕಳ್ರಿ ಭಕ್ರಿ ತಿನ್ಲಿಕ್ಕೆ ಒಲ್ಲೆ ಅಂತಿರ್ತಾರೆ, ಬಿಸಿ ಭಕ್ರಿ ಅಷ್ಟ ತಿನ್ಲಿಕ್ಕೆ ಹ್ಞೂ ಅಂತಿರ್ತಾರೆ. ಅದರ ಸಲುವಾಗಿ ಹಿಂಗೆ ವೆರೈಟಿ ವೆರೈಟಿ ಭಕ್ರಿ ಮಾಡಿದ್ವಿ ಅಂತಂದ್ರೆ ಸ್ಕೂಲಿಗೆ ತೊಗೊಂಡು ಹೋಗ್ಲಿಕ್ಕೂ ಅವ್ರಿಗೆ ಇಷ್ಟ ಆಗ್ತದೆ. ಮತ್ತು ಮನೆ ಒಳಗೂ ತುಪ್ಪ ಹಚ್ಚಿ ಸುರುಳಿ ಸುತ್ತಿ ಕೊಟ್ರೆ ಅವನು ಇಷ್ಟಪಡ್ತಾರೆ ನೋಡ್ರಿ. ಯಾಕಂದ್ರೆ ಬಹಳ ಮಂದಿ ಮಕ್ಕಳು ರೊಟ್ಟಿ ಅಂದ ತಕ್ಷಣ ನಾವು ಒಲ್ಲೆ ಅಂತ ಹೇಳೋದು ಕೇಳೇನಿ. ಈ ಥರ ನಾವು ಮಕ್ಕಳಿಗೆ ಮಾಡಿ ಕೊಟ್ವಿ ಅಂತಂದ್ರೆ ಗ್ರೀನ್ ರೊಟ್ಟಿ ಮತ್ತು ಬೀಟ್ರೂಟದ್ದು ಹಾಕಿ ನೀವು ಮಿಕ್ಸಿಗೆ ಹಾಕಿ ಅದ್ರದ್ದು ನೀರಷ್ಟೇ ಹಾಕಿದ್ರೆ ಮತ್ತು ರೆಡ್ ರೊಟ್ಟಿ ಅಂಥೇಳಿ ಮಕ್ಕಳಿಗೆ ಕೊಟ್ರೆ ಕಲರ್ ಹೇಳ್ತಾ ತಿಂತಾವೆ. ಸಣ್ಣ ಮಕ್ಕಳು ಒಲ್ಲೆ ಅಂತಾರಲ್ರಿ, ಅದ್ರ ಸಲುವಾಗಿ ಇದೊಂದು ಸಣ್ಣದಾದ ಪ್ರಯತ್ನ. ಮತ್ತು ಟೇಸ್ಟು ಸೂಪರಾಗಿ ಆಗ್ತಾವ್ರಿ. ನಮಗೂ ಒಂಥರ ಚೇಂಜ್ ಅನ್ನಿಸ್ತದ. ದಿನಾ ರೊಟ್ಟಿ ಚಪಾತಿ ತಿಂದವ್ರಿಗೆ, ಮತ್ತು ಅದು ಬಿಟ್ರೆ ದೋಸೆ ಇಡ್ಲಿ ಅವು ಇಷ್ಟಿರ್ತಾವೆ. ಅದಕ್ಕೆ ಅದ್ರ ಸಲುವಾಗಿ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆದ ಡಿಶ್ಶು. ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ತು. ನಾ ಟೇಸ್ಟ್ ನೋಡೇ ಇದು ವಾಯ್ಸ್ ಓವರ್ ಮಾಡ್ಲಿಕತ್ತೀನಿ ನೋಡ್ರಿ.
ಮತ್ತು ಇದರೊಳಗೆ ಧಪಾಟಿ ಅಂತ ಹೇಳಿ ಮಾಡ್ತೀವಿ, ನಿಮಗೆಲ್ಲ ಗೊತ್ತೇ ಅದ, ನಾ ಈಗಾಗಲೇ ತೋರಿಸಿ ನಿಮಗೆ. ಮತ್ತು ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಕೂಡ ಮಾಡಿದ್ರಿ. ಅದರೊಳಗೆ ಕಡ್ಲಿ ಹಿಟ್ಟು ಮತ್ತು ಸ್ವಲ್ಪ ಕಡ್ಲಿ ಹಿಟ್ಟು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡೋರು ಅದನ್ನು ಮಿಕ್ಸ್ ಮಾಡಿರ್ತಾರೆ. ಒಂದು ಎರಡು ಮೂರು ಥರದ ಹಿಟ್ಟು, ಆಮೇಲೆ ಜೋಳದ ಹಿಟ್ಟು, ಇವನ್ನೆಲ್ಲ ಕೂಡಿಸಿ ದಪಾಟಿ ಮಾಡಿರ್ತಾರೆ. ಅದು ಟೇಸ್ಟ್ ಕೂಡ ಸೂಪರಾಗಿ ಆಗಿರ್ತದೆ. ಬಟ್ ಇವತ್ತೇನದ, ಸಬ್ಬಸಿಗೆ ಮತ್ತು ಮೆಂತೆ ಕೂಡಿ ಏನು ಮಾಡಿದ್ನಲ್ರಿ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಐಡೆಂಟಿಫೈ ಮಾಡ್ಲಿಕ್ಕೆ, ಕಂಡಿಡ್ಲಿಕ್ಕೆ ಆಗಂಗಿಲ್ಲ ನೋಡ್ರಿ, ಇದ್ರೊಳಗೆ ಏನು ಹಾಕೀವಿ ಅಂಥೇಳಿ, ಅಷ್ಟು ಟೇಸ್ಟ್ ಆಗಿದ್ದು. ಅದಕ್ಕೆ ಈಗ ಭಕ್ರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ಭಕ್ರಿ ಮಾಡ್ಬೇಕಾದ್ರೆ ದಂಡಿಗೆ ಅಷ್ಟ ಬಡಿಬೇಕ್ರಿ, ಒಟ್ಟ ನಡು ಬಡಿಬಾರ್ದ್ರಿ. ಯಾಕಂದ್ರೆ ಅವು ದಂಡಿ ಏನವಲ್ರಿ, ಸೀಳಿ ಬಿಡ್ತಾವ. ಅದಕ್ಕೆ ದಂಡಿ ಅಷ್ಟ ಬಡಿಯುದ್ರಿ. ನೋಡಿದ್ರಲ್ಲ, ಭಕ್ರಿ ಮಾತ್ರ ಸೂಪರಾಗಿ ಆಗ್ಯಾವ. ಕಲರ್ಫುಲ್ ರೊಟ್ಟಿ. ಇವು ನೋಡಲಿಕ್ಕೆ ಸಜ್ಜಿ ಭಕ್ರಿ ಥರ ಅನ್ನಿಸ್ಲಿಕತ್ತಾವ್ರಿ, ಬಟ್ ಸಜ್ಜಿ ಭಕ್ರಿ ಅಲ್ಲ, ಟೇಸ್ಟಿಯಾದ ಕಲರ್ಫುಲ್ ರೊಟ್ಟಿ ಒಂದು ಸಾರಿ ಸರ್ವ್ ಮಾಡಿ ಹ್ಯಾಂಗಾಗಿದ್ದು ಅಂತ ಒಂದು ಟೇಸ್ಟ್, ಒಂದು ಬೈಟ್ ನೋಡಿದ್ವಿ ಅಂತಂದ್ರೆ ಗೊತ್ತಾಗ್ತದ. ಒಂದು ಕಡೆ ಬೆಂಡೆಕಾಯಿ ಪಲ್ಯ, ಒಂದು ಕಡೆ ಕಡ್ಲಿಬೇಳೆ ಪುಡಿ. ಭಕ್ರಿ ಯಾವಾಗಲೂ ಮುರಿದು ಹಾಕಬೇಕು ಯಾಕಂತ ಹೇಳಿ ಹೇಳಿ ಆಗ್ಯದ ನೋಡ್ರಿ. ಪದರ್ ಪದರ್ ಭಕ್ರಿ ರೆಡಿ ಆಗ್ಯಾವ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಒಂಚೂರು ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಹೆಚ್ಚಾಗಿ ಮೊಸರು ಬಳಕೆಕ್ಕಿಂತ ಮಜ್ಜಿಗೆ ಬಳಕೆನ ಜಾಸ್ತಿ ಮಾಡಿರಿ. ಮಜ್ಜಿಗೆ ನಮ್ಮ ಹೀಟನ್ನು ಕಂಟ್ರೋಲ್ ಒಳಗಿಡ್ತದೆ. ಮತ್ತು ನಿನ್ನೆ ಟೀ ಒಂದು ಎರಡು ಕಮೆಂಟ್ಸ್ ಬಂದಿದ್ದು, ಮೆಣಸು ಎಷ್ಟು ಹಾಕ್ಬೇಕಂತ. ಮೆಣಸು ಭಾಳ ಕಡಿಮೆ ಹಾಕ್ರಿ. ಒಬ್ಬರೇ ಮಾಡ್ಕೊಳಿಕತ್ರ ಒಂದ ಎರಡ ಮೆಣಸು ಹಾಕ್ರಿ, ಭಾಳಷ್ಟು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಇವತ್ತು ಗುರುವಾರದ ರಂಗೋಲಿ, ರಾಯರ ವೃಂದಾವನ, ಭೂವರಾಹ ಸ್ವಾಮಿ ರಂಗೋಲಿ, ಅಂಜನಾದ್ರಿ ಬೆಟ್ಟ, ಇವೆರಡು ರಂಗೋಲಿ ಅಂತೂ ಇದ್ದೇ ಇರ್ತಾವ. ಮತ್ತು ರಾಯರ ಪೂಜೆ ಇವತ್ತಿಂದು ನೋಡಿದ್ರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.